ನಮಸ್ಕಾರ. ನಾವು ಒಳ್ಳೇದ್ ಮಾಡಬೇಕು ಏನು ಕೆಟ್ಟದ್ ಮಾಡ್ಬೇಕು ಅಂತೇಳಿ ನಮ್ಮ ಎದುರು ಪ್ರಶ್ನೆ ಇಟ್ಟಾಗ ಅದೆಷ್ಟೋ ಜನರು, ಮನೆಯಲ್ಲಿರ್ತಕ್ಕಂಥ ಹಿರಿಯರು ನಮಗೆ ಹೇಳೋದು ಒಂದೇ ಮಾತು, ಒಳ್ಳೇದು ಮಾಡು, ಕೆಟ್ಟದನ್ನ ಮಾಡಬೇಡ ಅಂತೇಳಿ ಎಲ್ಲರೂ ಹೇಳ್ತಾರೆ. ಹಂಗಂತೇಳಿ ಈ ಜಗತ್ತಿನಾಗ ಯಾರು ಕೆಟ್ಟದ್ ಮಾಡೋದು ನಿಲ್ಸ್ಯಾರ? ನಿಲ್ಸಿಲ್ಲ. ಹಾಗೆಯೇ ಈ ಜಗತ್ತಿನಲ್ಲಿ ಒಳ್ಳೇದ್ ಮಾಡೋದು ನಿಂದ್ರಸ್ಯಾರು? ನಿಂದ್ರಿಸಿಲ್ಲ. ಕೆಲವರು ಒಳ್ಳೇದ್ ಮಾಡ್ತಾನೆ ಹೋಗ್ತಾ ಇದ್ದಾರೆ, ಕೆಲವರು ಕೆಟ್ಟದ್ ಮಾಡ್ತಾನೆ ಹೋಗ್ತಾ ಇದ್ದಾರೆ, ಕೆಲವರು ಕೆಟ್ಟದ ರೀತಿ ಒಳ್ಳೇದ ಕಡೆಗೆ ಪರಿವರ್ತನೆ ಆಗ್ತಾ ಇದ್ದಾರೆ, ಕೆಲವರು ಒಳ್ಳೇದ್ರಿಂದ ಕೆಟ್ಟದ ಕಡೆಗೂ ಕೂಡ ಪರಿವರ್ತನೆ ಆಗ್ತಾ ಇದ್ದಾರೆ. ಇದು ಪ್ರಪಂಚದ ಒಂದು ವ್ಯವಸ್ಥೆ ಅದ, ಅದು ನಮ್ಮ ಕಣ್ಣೆದುರು ಕಾಣಿಸ್ತದೆ. ಈ ಒಂದು ವ್ಯವಸ್ಥೆಯಲ್ಲಿ ನಾವು ಕೂಡ ವ್ಯವಸ್ಥೆಯ ಒಂದು ಭಾಗವಾಗಿದ್ದೀವಿ. ಉತ್ತಮ ಕುಟುಂಬ, ಉತ್ತಮ ಸಮಾಜ, ಉತ್ತಮ ದೇಶ ನಮ್ದಾಗಬೇಕು ಅನ್ನುವ ಭಾವ ನಮ್ಮಲ್ಲಿ ಸಾಕಷ್ಟದ. ಆದ್ರೆ ನಾನ್ ಮಾತ್ರ ಉತ್ತಮ ಆಗ್ಲಿಕ್ಕೆ ಸಿದ್ಧನಿಲ್ಲ. ಒಳ್ಳೆಯ ವ್ಯಕ್ತಿತ್ವ ನನ್ನದಾಗಿಸ್ಕೊಳ್ಬೇಕಂತೇಳಿ ಎಲ್ಲರೂ ಬಯಸ್ತೀವಿ, ಆದ್ರೆ ಎಲ್ಲರೂ ಒಳ್ಳೆಯವರಾಗೋದಿಲ್ಲ. ಒಳ್ಳೆತನ ನಮ್ಮಲ್ಲಿ ಬೇಕು ಅನ್ನೋದು ಎಲ್ಲರ ಬಯಕೆ. ಆದ್ರೆ ಎಲ್ಲರೂ ಒಳ್ಳೆಯವರಾದ್ರ ಈ ಪ್ರಪಂಚದಲ್ಲಿ ಕೆಟ್ಟವ್ರು ಅನ್ನೋದೇ ಇರೋದಿಲ್ಲ. ಆಗ ಪ್ರಪಂಚ ಬಹಳ ಸುಂದರವಾಗಿರ್ತದ, ಉತ್ತಮವಾಗಿರ್ತದ. ರಾಮರಾಜ್ಯದ ಕನಸು ನಾವು ಕಾಣ್ತಾ ಬಂದ್ವಿ. ಅದು ಒಳ್ಳೆತನದ ಒಂದು ಉತ್ತುಂಗ ಸ್ಥಿತಿ. ಒಬ್ಬ ವ್ಯಕ್ತಿಯಿಂದ ಒಳ್ಳೆತನ ಶುರುವಾಗಿ ಒಂದು ಸಮಾಜದ ಮಟ್ಟಿಗೆ ಅದು ಸಾಗಿ ಹೋಗ್ತದೆ. ಯಾಕಂದ್ರೆ ವ್ಯಕ್ತಿನೂ ಕೂಡ ಸಮಾಜದ ಒಂದು ಭಾಗನೇ, ಸಮಾಜ ಬಿಟ್ಟು ವ್ಯಕ್ತಿ ಇಲ್ಲ. ಒಬ್ಬ ವ್ಯಕ್ತಿ ಒಳ್ಳೆಯವನ ಅಂತಂದ್ರೆ ಸಮಾಜದ ಒಂದು ಸಣ್ಣ ಭಾಗ ಒಳ್ಳೆಯದಾಯ್ತು ಅಂತ ಅರ್ಥ. ಮತ್ತೆ ಒಳ್ಳೆತನ ಯಾಕೆ ಬೇಕು ನಮ್ದು? ಅದನ್ನೂ ಒಂದು ಪ್ರಶ್ನೆನೇ. ಕೆಟ್ಟತನದ ಚಲೋ ಅದ ಅನ್ನೋದು ಕೂಡ ಕೆಲವೊಬ್ಬರು ನಮ್ಮ ಎದುರು ಪ್ರಶ್ನೆ ಮಾಡ್ತಾರೆ. ಒಳ್ಳೆಯದನ್ನ ಆಗೋದ್ರಿಂದ ಏನಾಗಲ್ಲ ಅಂತ. ಏನಿಲ್ಲ, ಒಳ್ಳೆಯದಕ್ಕೆ ಬಹಳಷ್ಟು ಬೆಲೆ ಅದು. ಕೆಟ್ಟತನಕ್ಕಷ್ಟು ಬೆಲೆಯನ್ನ, ಕಸಕ್ ಬೆಲೆಯನ್ನ, ರಸಕ್ ಬೆಲೆಯನ್ನ.
ಹಣ್ಣಿನಿಂದ ನಾವು ಜ್ಯೂಸನ್ನ ತಯಾರಿಸುವಂತ ಸಂದರ್ಭದಲ್ಲಿ ಆ ಪಾನೀಯ ಅಂತಲ್ಲಿ ನಾವು ಸಂಗ್ರಹಿಸೋದು ಹಣ್ಣಿನ ರಸವನ್ನ ಮಾತ್ರ, ಹಣ್ಣಿನ ಸಿಪ್ಪೆ ಅಲ್ಲ. ಸಿಪ್ಪೆಗೆ ಅಷ್ಟು ಬೆಲೆ ಇಲ್ಲ, ರಸಕ್ಕೆ ಬಹಳ ಬೆಲೆ ಅದ. ಯಾಕಂತಂದ್ರೆ ಅದರಲ್ಲಿ ಸತ್ವ ಅದ, ಅದರಲ್ಲಿ ಶಕ್ತಿ ಅದ. ಸಿಪ್ಪೆಯಲ್ಲಿ ಶಕ್ತಿ ರಸಕ್ಕೆ ಹೋಲಿಸಿದ್ರೆ ಬಹಳ ಕಡಿಮೆ ಅದ. ಅದು ಗೊಬ್ಬರ ಆಗ್ತದ ನಂತರದ ಮಾತದು. ಅದು ಗೊಬ್ಬರ ಆಗಕ್ಕೆ ಯೋಗ್ಯ ಅದ, ಶಕ್ತಿ ಆಗಕ್ ಯೋಗ್ಯ ಅಲ್ಲ ತಕ್ಷಣಕ್ಕೆ. ಈ ಮಟ್ಟದ ಉನ್ನತ ಶಕ್ತಿ ಅದರಲ್ಲಿ ಇಲ್ಲ, ಅದಕ್ಕಾಗಿ ಅದನ್ನು ನಾವು ಎಸಿತೀವಿ. ಹಂಗೆ ಒಳ್ಳೆತನನೂ ಕೂಡ ಅದರಲ್ಲಿ ಶಕ್ತಿ ಅದ, ಅದಕ್ಕೊಂದು ತಾಕತ್ತು ಅದ. ಆ ತಾಕತ್ತು ಎಲ್ಲರೂ ಗೌರವಿಸ್ತಾರೆ, ಎಲ್ಲರೂ ಬಯಸ್ತಾರೆ, ಎಲ್ಲರೂ ಇಷ್ಟಪಡ್ತಾರೆ. ಆ ಕಾರಣಕ್ಕಾಗಿ ನಾವು ಒಳ್ಳೆಯವರಾಗ್ಬೇಕು. ಒಳ್ಳೆಯವರಾಗ್ಬೇಕಂದ್ರೆ ಏನ್ ಮಾಡ್ಬೇಕು? ಸಣ್ಣ ಪುಟ್ಟ ಒಳ್ಳೆಯದನ್ನ ಮಾಡ್ತಾ ಹೋಗ್ತಾ ಇರ್ಬೇಕು. ನಾವು ನಮ್ಮ ಕಡೆಯಿಂದ ಎಷ್ಟು ಸಾಧ್ಯ ಆಗ್ತದ ಅಷ್ಟು ಒಳ್ಳೆಯದನ್ನ ಮಾಡ್ತಾ ಸಾಗಿದ್ರೆ ನಮ್ಮ ವ್ಯಕ್ತಿತ್ವದಲ್ಲಿ ಒಳ್ಳೆತನ ಮೂಡ್ಕೊಂಡ್ಬಿಡ್ತದ ಅಂತ ನಮಗೂ ಒಳ್ಳೇದಾಗಕ್ಕೆ ಶುರು ಆಗ್ತದ. ಯಾಕಂದ್ರೆ ಅದು ಪ್ರತಿಬಿಂಬ. ನಾವ್ ಏನ್ ಅಂತೀವಿ, ಏನ್ ಅನ್ಕೊಂತೀವಿ, ಮನಸ್ಸಿನಲ್ಲಿ ಯಾವ ವಿಚಾರಗಳನ್ನ ಮಾಡ್ತೀವಿ, ಹಂಗ ನಮ್ಮ ಜೀವನ ಆಗ್ತದ. ಇತರರಿಗೆ ಕೆಟ್ಟದನ್ನ ಮಾಡೋದ್ ನಾವು ಬಯಸಿದ್ರೆ ನಮ್ಮ ಜೀವನದಲ್ಲಿ ಕೆಟ್ಟದಾಗಕ್ಕೆ ಶುರು ಆಗ್ತದೆ. ಯಾಕಂದ್ರೆ ಆ ಕೆಟ್ಟದು ಮೂಡಿದ್ದು ನನ್ನ ಮನದಲ್ಲಿ, ಮೊದಲು ನಮ್ಮ ಮನಸ್ಸಿನಾಗ ಮೂಡಿರ್ತದ, ನಮ್ಮೊಳಗೆ ಮೂಡಿರ್ತದ. ನಾವು ಕೆಟ್ಟದ್ದು ಮೊದಲು ಅದು ನಮ್ಮನ್ನ ಸೋಲಿಸ್ಬೇಕಾಗ್ತದ, ಅದ್ರ ಪರಿಣಾಮ ನಮ್ಮ ಮೇಲೆ ಆಗ್ಬೇಕಾಗ್ತದ, ಆ ನಂತರ ಮತ್ತೊಬ್ರಿಗೆ. ಹಂಗೆ ಕೂಡ ಒಳ್ಳೇದು ಕೂಡ ಒಳ್ಳೆ ವಿಚಾರ ಮೊದಲು ನಮ್ಮ ಮನಸ್ಸಿನಲ್ಲಿ ಮೂಡಿರ್ತದ, ಮತ್ತೊಬ್ರು ಒಳ್ಳೇದ್ ಮಾಡಿರ್ತೀವಿ, ಆಗ ನಮಗೂ ಕೂಡ ಒಳ್ಳೇದಾಗ್ತಾ ಹೋಗ್ತದ. ಆ ಕಾರಣಕ್ಕಾಗಿ ಒಳ್ಳೇದನ್ನ ಮಾಡ್ತಾ ಹೋಗ್ಬೇಕು. ಹೆಂಗಂದ್ರ ಹರಿಯುವ ನದಿಯ ನೀರಿನಂತೆ, ಹರಿಯುವ ನದಿಯ ನೀರಿನಂತೆ ನಾವು ಒಳ್ಳೆತನವನ್ನ ಮಾಡ್ತಾ ಸಾಗ್ಬೇಕು. ಸಾಗದೇವು ಅಂದ್ರ ತನ್ನಷ್ಟಕ್ಕೆ ತಾನೇ ಕೆಟ್ಟತನ ದಂಡೆ ಸೇರ್ತದ ಕಸದಂತೆ. ಕಸ ನೋಡ್ರಿ, ಹದಿ ಹರಿಯುವ ನೀರಿನಲ್ಲಿ ನಾವು ಕಸವನ್ನು ಹಾಕ್ದೇವಂದ್ರ ಅದು ಹರಿತಾ ಹರಿತಾ ಅದ್ರ ಜೊತೆ ಪೂರ್ಣವಾಗಿ ಸಮುದ್ರ ಸೇರಲ್ಲ. ಅಲ್ಲೆಲ್ಲಿ ಎಲ್ಲೆಲ್ಲಿ ದಂಡಿ ಸೇರಿ ಅದ ಇಲ್ಲೇ ಕಡೆಯಾಗ್ತದ. ಶುದ್ಧವಾದ ನೀರು ಮಾತ್ರ ಸಮುದ್ರ ಸಮುದ್ರವನ್ನ ಸೇರ್ತದ. ಹಂಗ ಒಳ್ಳೆಯತನನು ಕೂಡ ನಮ್ಮಲ್ಲಿ ನಾವು ಬೆಳೆಸ್ತಾ ಹೋದೆವು ಅಂತಂದ್ರ ನಮ್ಮಲ್ಲಿರ್ತಕ್ಕಂಥ ಕೆಟ್ಟತನ ಅಲ್ಲೆಲ್ಲಿ ಕಡೆಕಾಗ್ತಾ ಹೋಗ್ತದ. ಕಡೆಕಾಗ್ತು ಹೋಯ್ತು ಅಂದ್ರೆ ಶುದ್ಧವಾದ ಜೀವನ, ಪವಿತ್ರವಾದ ಜೀವನ ನಮ್ದಾಗ್ತದ, ಉತ್ತಮ ಜೀವನ ನಮ್ದಾಗ್ತದ, ಉತ್ತಮ ಘಟನೆಗಳು ನಮ್ಮಲ್ಲಿ ಹಾಕಕ್ ಸ್ವಭಾವ ನಮ್ಮ ಜೀವನದಲ್ಲಿ.
ಅದಕ್ಕೆ ಒಳ್ಳೆತನವನ್ನ ನಾವು ನಮ್ಮ ವ್ಯಕ್ತಿತ್ವದಲ್ಲಿ ಅಳವಡಿಸ್ಕೊಳ್ಬೇಕು ಅಂತ ಎಲ್ಲರೂ ಹೇಳ್ತೀವಿ. ಯಾಕಂದ್ರೆ ನಮ್ಮ ಜೀವನ ಉನ್ನತವಾಗಿರ್ಬೇಕು, ಪರಿಶುದ್ಧವಾಗಿರ್ಬೇಕು, ಸುಖಮಯವಾಗಿರ್ಬೇಕು ಅನ್ನೋದು ಎಲ್ಲರ ಆಸೆ. ಆ ಕಾರಣಕ್ಕಾಗಿ ಒಳ್ಳೇದನ್ನ ಮಾಡ್ತಾ ಸಾಗ್ಬೇಕು ನಾವು. ಯಾರು ಹೆಂಗೆ ಇರ್ಲಕ್ಕ, ಸಮಾಜದ ಒಂದು ಭಾಗ ನಾನು, ನಾನು ಒಳ್ಳೇದಾಗಬೇಕು. ನನ್ನ ಮನೆಯ ಒಂದು ಭಾಗ ನಾನು, ನಾನು ಒಳ್ಳೇದಾಗಬೇಕು. ನನ್ನಿಂದ ನನ್ನ ಮನೆನೂ ಒಳ್ಳೇದಾಗ್ಬೋದು, ನನ್ನವರಿಗೂ ಕೂಡ ಒಳ್ಳೇದಾಗ್ತದ. ನನ್ನಿಂದ ನೋಡಿ ನನ್ನ ಮನೆಯವ್ರು ಕಲಿತಾರ, ಅವರು ಕೂಡ ಒಳ್ಳೆಯವ್ರಾಗ್ತಾರ. ಇಡೀ ಮನೆನೇ ಬೆಳಗ್ತದವ, ಆ ಮನೆನೇ ಪರಿಶುದ್ಧವಾಗ್ತದ, ಆ ಮನೆಗೆ ಒಳ್ಳೇದಾಗ್ತದ. ಆ ಕಾರಣಕ್ಕಾಗಿ ಒಳ್ಳೆತನ ಎನ್ನುವುದು ನಾವು ಅಪ್ಪಿಕೊಳ್ಳಬೇಕು. ಒಳ್ಳೆತನ ಕೆಲಸಗಳನ್ನ ಆಗಾಗ ನಮ್ಗೆ ಯಾವಾಗ ಅವಕಾಶ ಸಿಗ್ತದ ಅಲ್ಲೆಲ್ಲ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಸಾಗ್ಬೇಕು ನಾವು. ಅದರ ಫಲ ಮುಂದೆ ನಮಗೆ ಕಟ್ಟಿಟ್ಟ ಬುತ್ತಿ ಅದು, ಅದು ತಪ್ಪೋದಿಲ್ಲ. ಒಳ್ಳೆತನಕ್ಕೆ ಒಳ್ಳೆ ಫಲ ನಮಗೆ ಸಿಕ್ಕಿ ಸಿಗ್ತದ. ಸ್ವಲ್ಪ ಸಮಯದವರೆಗೆ ತಾಳ್ಮೆ ನಮ್ಮಲ್ಲಿ ಇರಬೇಕು. ಯಾಕಂದ್ರೆ ಬೀಜ ಊರಿನ ನಂತರ ಒಮ್ಮೆಲೆಗೆ ಬೆಳೆ ಬರಲ್ಲ, ಅದಕ್ಕೊಂದಿಷ್ಟು ಸಮಯ ಬೇಕಾಗ್ತದೆ. ಧನ್ಯವಾದಗಳು.